ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು 10ನೇ ತರಗತಿ ಪ್ರಥಮ ಭಾಷೆ ಕನ್ನಡ ಪದ್ಯಪಾಠ 3 ಕೌರವೇಂದ್ರನ ಕೊಂದೆ ನೀನು ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಅಡಿ ಪಾದ, ಅನ್ವಯ ವಂಶ, ಅರುಹು ಹೇಳು, ಅವಸರ ಅಗತ್ಯದ, ಇನ ಸೂರ್ಯ, ಉರವನಿಸು ಹೆಚ್ಚಾಗು, ಋಣ ಹಂಗು, ಎಣಿಸಲೊಲ್ಲದ ಇಷ್ಟಪಡದ, ಕಡು ಅತಿ, ಕಿಂಕರ ಸೇವಕ, ಕೈಯಾನು ಕೈಚಾಚು, ಕೈವಾರ ಹೊಗಳಿಕೆ, ಗಡಣ ಸಮೂಹ, ಗದ್ದುಗೆ ಪೀಠ, ಗ್ಲಾನಿ ತಲ್ಲಣ, ಚಿತ್ತ ಮನಸ್ಸು, ತನೂಜ ಮಗ, ಧನುಜ ರಾಕ್ಷಸ, ದೃಗುಜಲ ಕಣ್ಣನೀರು, ಬಳಿ ಅನಂತರ, ಬಾಯ್ದಂಬುಲಕ್ಕೆ ಎಂಜಲಿಗೆ, ಭೇದ ವ್ಯತ್ಯಾಸ, ಮುರಾರಿ ಕೃಷ್ಣ, ಮೇದಿನಿ ಭೂಮಿ, ರಣ ಯುದ್ಧ, ರವಿ ಸೂರ್ಯ, ರವಿಸುತ ಕರ್ಣ, ರಾಜೀವಸಖ ಸೂರ್ಯ, ರಿಪು ಶತ್ರು, ಲಲನೆ ತರುಣಿ, ಶೌರಿ ಕೃಷ್ಣ, ಶೌರ್ಯ ಶೌರ್ಯ, ಸಂತತಿ ವಂಶ, ಸುತ ಮಗ, ಸೂನುಗಳು ಮಕ್ಕಳು, ಹಗೆ ಶತ್ರು. ಮುಂದಿನ ಭಾಗ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಶ್ರೀಕೃಷ್ಣನು ಕರ್ಣನನ್ನು ರಥದಲ್ಲಿ ಹೇಗೆ ಕೂರಿಸಿಕೊಂಡನು? ಉತ್ತರ: ಶ್ರೀಕೃಷ್ಣನು ಕರ್ಣನನ್ನು ಮೈದುನತನದ ಸರಸವನೆಸಗಿ ರಥದಲ್ಲಿ ಕೂರಿಸಿಕೊಂಡನು. ಎರಡನೆಯ ಪ್ರಶ್ನೆ, ಕುಮಾರವ್ಯಾಸನ ಆರಾಧ್ಯ ದೈವ ಯಾರು? ಉತ್ತರ: ಕುಮಾರವ್ಯಾಸನ ಆರಾಧ್ಯ ದೈವ ವೀರನಾರಾಯಣ. ಮೂರನೆಯ ಪ್ರಶ್ನೆ, ಅಶ್ವಿನಿ ದೇವತೆಗಳ ವರಬಲದಿಂದ ಜನಿಸಿದವರು ಯಾರು? ಉತ್ತರ: ಅಶ್ವಿನಿ ದೇವತೆಗಳ ವರಬಲದಿಂದ ಜನಿಸಿದವರು ನಕುಲ ಮತ್ತು ಸಹದೇವ.
ನಾಲ್ಕನೇ ಪ್ರಶ್ನೆ, ಕುಮಾರವ್ಯಾಸನಿಗಿರುವ ಬಿರುದು ಯಾವುದು? ಉತ್ತರ, ಕುಮಾರವ್ಯಾಸನಿಗಿರುವ ಬಿರುದು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ. ಐದನೇ ಪ್ರಶ್ನೆ, ನಾರಣಪ್ಪನಿಗೆ ಕುಮಾರವ್ಯಾಸನೆಂಬ ಹೆಸರು ಏಕೆ ಬಂತು? ಉತ್ತರ, ಆದಿಕವಿ ಪಂಪನ ಅನಂತರ ವ್ಯಾಸರ ಮಹಾಭಾರತವನ್ನು ಕನ್ನಡದಲ್ಲಿ ಮೊದಲ 10 ಪರ್ವಗಳನ್ನು ರಚಿಸಿ ಪಂಡಿತರಿಗೂ ಪಾಮರರಿಗೂ ಕಾಮಧೇನು ಎಂಬ ಗೌರವಕ್ಕೆ ಪಾತ್ರನಾದ್ದರಿಂದ ನಾರಣಪ್ಪನಿಗೆ ಕುಮಾರವ್ಯಾಸನೆಂಬ ಹೆಸರು ಬಂದಿತು. ಮುಂದಿನ ಭಾಗ, ಕೊಟ್ಟಿರುವ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಕೃಷ್ಣನು ಕರ್ಣನ ಮನದಲ್ಲಿ ಯಾವ ರೀತಿಯ ಭಯವನ್ನು ಬಿತ್ತಿದನು? ಉತ್ತರ, ಶ್ರೀಕೃಷ್ಣನು ಎಲ್ಲರನ್ನೂ ಬೀಳ್ಗೊಂಡ ನಂತರ ತನ್ನ ಜೊತೆಗೆ ಬರುವಂತೆ ಕರ್ಣನನ್ನು ಮೈದುನತನದ ಸರಸವನೆಸಗಿ ಬರಸೆಳೆದು ರಥದಲ್ಲಿ ಕುಳ್ಳಿರಿಸಿಕೊಂಡನು. ಕರ್ಣನು ಕೃಷ್ಣನ ಆತಿಥ್ಯಕ್ಕೆ ಅಂಜಲು ಕೃಷ್ಣ ಅವನಿಗೆ, ಕರ್ಣ, ನಿನ್ನಲ್ಲೂ ಯಾದವರು ಮತ್ತು ಕೌರವರಲ್ಲೂ ವಂಶಗೌರವದಲ್ಲಿ ಮೊದಲೆರಡಿಲ್ಲ. ನಿನ್ನಾಣೆ, ವಾಸ್ತವವಾಗಿ ಭೂಮಿಯ ಒಡೆಯ ನೀನು, ಆದರೆ ನಿನಗೆ ತಿಳಿದಿಲ್ಲ ಎಂದು ದ್ವಂದ್ವ ನಿಲುವನ್ನು ಹೇಳಿ ಕರ್ಣನ ಮನದಲ್ಲಿ ಭಯವನ್ನು ಬಿತ್ತಿದನು. ಎರಡನೇ ಪ್ರಶ್ನೆ, ಕುಂತಿ ಮಾದ್ರಿಯರು ಯಾರ್ಯಾರ ಅನುಗ್ರಹದಿಂದ ಮಕ್ಕಳನ್ನು ಪಡೆದರು? ಉತ್ತರ, ಕುಂತಿಯು ದುರ್ವಾಸ ಮುನಿಗಳಿಂದ 5 ಮಂತ್ರಗಳನ್ನು ಪಡೆದಿದ್ದಳು. ಅವುಗಳಲ್ಲಿ ಮೊದಲನೆಯ ಮಂತ್ರದಲ್ಲಿ ಸೂರ್ಯನ ಅನುಗ್ರಹದಿಂದ ಹುಟ್ಟಿದವನು ಕರ್ಣ. ಎರಡನೇ ಮಂತ್ರದಲ್ಲಿ ಯಮಧರ್ಮರಾಯನ ಅನುಗ್ರಹದಿಂದ ಹುಟ್ಟಿದವನು ಯುಧಿಷ್ಠಿರ. ಮೂರನೆಯ ಮಂತ್ರದಲ್ಲಿ ವಾಯುವಿನ ಅನುಗ್ರಹದಿಂದ ಹುಟ್ಟಿದವನು ಭೀಮ. ನಾಲ್ಕನೆಯ ಮಂತ್ರದಲ್ಲಿ ಇಂದ್ರನ ಅನುಗ್ರಹದಿಂದ ಹುಟ್ಟಿದವನು ಅರ್ಜುನ. ಐದನೆಯ ಮಂತ್ರದಲ್ಲಿ ಅಶ್ವಿನಿ ದೇವತೆಗಳ ಅನುಗ್ರಹದಿಂದ ಮಾದ್ರಿಯಲ್ಲಿ ನಕುಲ ಸಹದೇವರು ಇಬ್ಬರು ಜನಿಸಿದರು. ಮುಂದಿನ ಪ್ರಶ್ನೆ, ಕೃಷ್ಣನು ಆಮಿಷಗಳನ್ನು ಒಡ್ಡಿದಾಗ ಕರ್ಣನ ಮನದಲ್ಲಿ ಮೂಡಿದ ಭಾವನೆಗಳೇನು?
ಉತ್ತರ: ಕೃಷ್ಣನು ಆಮಿಷಗಳನ್ನು ಒಡ್ಡಿದಾಗ ಕರ್ಣನ ಕೊರಳಸೆರೆ ಹಿಗ್ಗಿತು. ಕಣ್ಣೀರು ಧಾರಾಕಾರವಾಗಿ ಹರಿಯಿತು. ಅವನ ಮನಸ್ಸಿಗೆ ತುಂಬ ನೋವಾಯಿತು. ಅಯ್ಯೋ, ಕುರುಪತಿಗೆ ಕೇಡಾಯಿತು ಎಂಬ ವ್ಯಥೆಯೊಂದೇ ಅವನನ್ನು ಕಾಡಿತು. ಕೃಷ್ಣನ ಜೊತೆ ಹಗೆತನ ಮಾಡಿದರೆ ಅದು ಹೊಗೆದೋರಿ ಸುಟ್ಟು ಹಾಕದೇ ಇರದು. ಕೃಷ್ಣನು ಸುಮ್ಮನಿರದೆ ತನ್ನ ವಂಶದ ಗುಟ್ಟು ಹೇಳಿ ಕೊಂದನಲ್ಲ ಎಂದುಕೊಂಡು ಕರ್ಣನ ಮನಸ್ಸಿನಲ್ಲಿ ಉಭಯ ಸಂಕಟ ಕಾಡತೊಡಗಿತು. ಮುಂದಿನ ಪ್ರಶ್ನೆ, ಕೃಷ್ಣನು ಕೌರವೇಂದ್ರನನ್ನು ಕೊಂದನು ಎಂದು ಕರ್ಣ ಹೇಳಲು ಕಾರಣವೇನು? ಉತ್ತರ: ಕೃಷ್ಣನು ಕರ್ಣನಿಗೆ ಕುಂತಿಪುತ್ರರಿಂದ ಸೇವೆ ಮಾಡಿಸಿಕೊಳ್ಳುವುದು ನಿನಗೆ ಸೇರದೆ ಎಂದು ಪ್ರಶ್ನಿಸಿ ನೀನು ಮರುಳನಾಗಬೇಡ ಎಂದು ಉಪದೇಶಿಸಿದನು. ಅದಕ್ಕೆ ಕರ್ಣನು, ಓ ಮರುಳು ಮಾಧವ, ಮಹಿಯ ರಾಜ್ಯದ ಸಿರಿಗೆ ಸೋಲುವವನಲ್ಲ ನಾನು. ಕೌಂತೇಯರು ಮತ್ತು ಸುಯೋಧನರಿಂದ ಸೇವೆ ಮಾಡಿಸಿಕೊಳ್ಳಲು ನನಗೆ ಮನವಿಲ್ಲ. ಕಾಪಾಡಿದ ಒಡೆಯನಿಗೆ ಶತ್ರುಗಳ ಶಿರಗಳನ್ನು ಕತ್ತರಿಸಿ ಒಪ್ಪಿಸುವೆನು ಎಂಬ ಉತ್ಸಾಹದಲ್ಲಿದ್ದೆನು. ಆದರೆ ನೀನು ಕೌರವೇಂದ್ರನನ್ನು ಕೊಂದೆ ಎಂದು ಹೇಳಿದನು. ಐದನೇ ಪ್ರಶ್ನೆ, ಯುದ್ಧದ ವಿಚಾರದಲ್ಲಿ ಕರ್ಣನ ತೀರ್ಮಾನವೇನು? ಉತ್ತರ: ಯುದ್ಧದ ವಿಚಾರದಲ್ಲಿ ಕರ್ಣ ತನ್ನ ತೀರ್ಮಾನವನ್ನು ಕೃಷ್ಣನ ಬಳಿ ಹೀಗೆ ಅರುಹಿದನು. ವೀರ ಕೌರವರಾಯನೇ ನನ್ನ ದಾತಾರ. ಆತನ ಹಗೆ ನನ್ನ ಹಗೆ, ಆತನ ಆಲೋಚನೆಯೇ ನನ್ನ ಆಲೋಚನೆ. ನಾಳೆ ನಡೆಯಲಿರುವ ಸಮರದಲ್ಲಿ ನನ್ನ ನಿಜ ಭುಜ ಶೌರ್ಯವನ್ನು ಪಾಂಡವರಲ್ಲಿ ತೋರುವೆನು. ನಾಳೆ ನಡೆಯಲಿರುವ ಮಹಾಭಾರತ ಯುದ್ಧ ಮಾರಿಗೆ ಔತಣವಾಗಲಿದೆ. ಒಡೆಯನ ಋಣ ತೀರಿಸಲು ಯುದ್ಧದಲ್ಲಿ ಸುಭಟಕೋಟಿಯನ್ನು ನಾಶ ಮಾಡುವೆನು. ಒಡೆಯನಿಗಾಗಿ ನಾನು ಹೋರಾಡಿ ಸಾಯುವೆನು. ಆದರೆ ಸೂರ್ಯನಾಣೆಗೂ ನಿನ್ನಯ ವೀರರೈವರ ನೋಯಿಸೆನು. ಮುಂದಿನ ಭಾಗ, ಕೊಟ್ಟಿರುವ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ.
ಮೊದಲನೆಯ ಪ್ರಶ್ನೆ, ಕರ್ಣನಿಗೆ ಶ್ರೀಕೃಷ್ಣನು ಒಡ್ಡಿದ ಆಮಿಷಗಳೇನು? ಉತ್ತರ, ಶ್ರೀಕೃಷ್ಣನು ಕರ್ಣನಿಗೆ ಅವನ ಜನ್ಮ ವೃತ್ತಾಂತವನ್ನು ತಿಳಿಸಿ, ವಾಸ್ತವವಾಗಿ ಈ ಭೂಮಿಯ ಒಡೆಯ ನೀನು ಎಂದು ಅವನಿಗೆ ಮನದಟ್ಟು ಮಾಡಿ ಪಾಂಡವರೊಡನೆ ಕೈಜೋಡಿಸುವಂತೆ ಮಾಡಲು ಆಮಿಷಗಳನ್ನು ಒಡ್ಡುತ್ತಾನೆ. ಕರ್ಣ, ಪಾಂಡವರು ಮತ್ತು ಕೌರವರಲ್ಲಿ ನೀನೇ ಹಿರಿಯ, ಆದ್ದರಿಂದ ನಿನಗೆ ಹಸ್ತಿನಾಪುರ ರಾಜ್ಯವನ್ನು ಒಪ್ಪಿಸುವೆನು. ಪಾಂಡವರು ಮತ್ತು ಕೌರವರು ನಿನ್ನ ಗದ್ದುಗೆಯನ್ನು ಸಂತೋಷದಿಂದ ಓಲೈಸುವರು. ಆ ಎರಡು ಸಂತತಿಯವರು ನಿನ್ನ ಸೇವಕರಾಗುವರು. ಇದನ್ನು ಒಪ್ಪಿಕೊಳ್ಳದೆ ನೀನು ದುರ್ಯೋಧನನ ಬಾಯ್ದಂಬುಲಕ್ಕೆ ಕೈಚಾಚುವುದು ಸರಿಯೇ? ಎಡಭಾಗದಲ್ಲಿ ಕೌರವೇಂದ್ರರ ಸಮೂಹ, ಬಲಭಾಗದಲ್ಲಿ ಪಾಂಡವರ ಸಮೂಹ. ಇವರಷ್ಟೇ ಅಲ್ಲದೆ ಮಾದ್ರ, ಮಾಗಧ ಮತ್ತು ಯಾದವಾದಿಗಳ ನಡುವೆ ನೀನು ಒಡ್ಡೋಲಗದಲ್ಲಿ ಶೋಭಿಸುವ ವಿಲಾಸವನ್ನು ಬಿಟ್ಟು ಕುರುಪತಿ ನುಡಿಸಲು ಪ್ರಭು ಅಪ್ಪಣೆ ಎಂದು ಹೇಳುವುದು ನಿನ್ನ ಘನತೆಗೆ ತಕ್ಕುದಲ್ಲ ಎಂದು ಕೃಷ್ಣನು ಕರ್ಣನಿಗೆ ಆಮಿಷಗಳನ್ನು ಒಡ್ಡಿದನು. ಎರಡನೇ ಪ್ರಶ್ನೆ, ಪಾಂಡವರು ಸೋದರರೆಂದು ತಿಳಿದಾಗ ಕರ್ಣನ ಮನಸ್ಥಿತಿಯನ್ನು ತಿಳಿಸಿ. ಉತ್ತರ, ತನ್ನ ಅಸ್ತಿತ್ವದ ಭೂಮಿಯನ್ನೇ ಅಲ್ಲಾಡಿಸುವಂಥ ಕೃಷ್ಣನ ಮಾತು ಕೇಳಿ ಕರ್ಣನ ಕೊರಳಸೆರೆ ಹಿಗ್ಗಿತು. ಕಣ್ಣೀರು ಧಾರಾಕಾರವಾಗಿ ಹರಿಯಿತು. ಅಯ್ಯೋ, ಕುರುಪತಿಗೆ ಕೇಡಾಯಿತು ಎಂಬ ವ್ಯಥೆಯೊಂದೇ ಅವನನ್ನು ಕಾಡಿತು. ಕೃಷ್ಣನ ಜೊತೆ ಹಗೆತನ ಮಾಡಿ ಅದು ಹೊಗೆದೋರಿ ಸುಟ್ಟುಹಾಕದೆ ಇರದು. ಕೃಷ್ಣನು ಸುಮ್ಮನಿರದೆ ತನ್ನ ವಂಶದ ಗುಟ್ಟು ಹೇಳಿ ಕೊಂದನಲ್ಲ ಎಂದುಕೊಂಡ ಕರ್ಣನ ಮನಸ್ಸಿನಲ್ಲಿ ಉಭಯ ಸಂಕಟ ಕಾಡತೊಡಗಿತು. ಈಗ ಪಾಂಡವರು ಸೋದರರೆಂದು ತಿಳಿದಾಗ ಕರ್ಣನ ಇಬ್ಬಂದಿತನದಲ್ಲಿ ಸಿಲುಕಿ ಚಿಂತೆಯೆಂಬ ಸಾಗರದಲ್ಲಿ ಮುಳುಗಿ ಹೋದನು. ಯುದ್ಧದ ವಿಚಾರದಲ್ಲಿ ಕರ್ಣ ತನ್ನ ತೀರ್ಮಾನವನ್ನು ಕೃಷ್ಣನ ಬಳಿ ಹೀಗೆ ಅರುಹಿದನು. ವೀರ ಕೌರವರಾಯನೇ ನನ್ನ ದಾತಾರ, ಆತನ ಹಗೆಯೇ ನನ್ನ ಹಗೆ, ಆತನ ಆಲೋಚನೆಯೇ ನನ್ನ ಆಲೋಚನೆ. ನಾಳೆ ನಡೆಯಲಿರುವ ಸಮರದಲ್ಲಿ ನನ್ನ ನಿಜ ಸ್ವರೂಪವನ್ನು ಪಾಂಡವರಲ್ಲಿ ತೋರುವೆನು. ನಾಳೆ ನಡೆಯಲಿರುವ ಮಹಾಭಾರತ ಯುದ್ಧ ಮಾರಿಗೆ ಔತಣವಾಗಲಿದೆ. ಒಡೆಯನ ಋಣ ತೀರಿಸಲು ಯುದ್ಧದಲ್ಲಿ ಸುಭಟಕೋಟಿಯನ್ನು ನಾಶ ಮಾಡುವೆನು.
ಒಡೆಯನಿಗಾಗಿ ನಾನು ಹೋರಾಡಿ ಸಾಯುವೆನು, ಆದರೆ ಸೂರ್ಯನಾಣೆಗೂ ನಿನ್ನಯ ವೀರರೈವರ ನೋಯಿಸೆನು. ಮೂರನೇ ಪ್ರಶ್ನೆ, ಕರ್ಣನ ನಿರ್ಧಾರ ಸರಿ ಎನ್ನುವಿರಾ ಏಕೆ? ಉತ್ತರ: ಕೃಷ್ಣನು ಕರ್ಣನ ಜನ್ಮ ರಹಸ್ಯವನ್ನು ತಿಳಿಸುತ್ತಾ ಆತನನ್ನು ಸಕಲ ಸಾಮ್ರಾಜ್ಯಕ್ಕೆ ಚಕ್ರವರ್ತಿಯನ್ನಾಗಿ ಮಾಡುವುದಾಗಿ ತಿಳಿಸುತ್ತಾನೆ. ಸೂರ್ಯನ ಅನುಗ್ರಹದಿಂದ ಜನಿಸಿದ ಮಗುವನ್ನು ಕುಂತಿಯು ನದಿಯಲ್ಲಿ ತೇಲಿಬಿಟ್ಟಿದ್ದರಿಂದ ಅಂಬಿಗನ ಮನೆಯಲ್ಲಿ ಮಾತೃವಾತ್ಸಲ್ಯದಿಂದ ವಂಚಿತವಾಗಿ ಸೂತಪುತ್ರನಾಗಿ ಬೆಳೆಯಬೇಕಾಯಿತು. ಸೂತಪುತ್ರನೆಂದು ಸಮಾಜದಲ್ಲಿ ಆತನ ಶಕ್ತಿ ಸಾಮರ್ಥ್ಯಕ್ಕೆ ಸೂಕ್ತವಾದ ಸ್ಥಾನಮಾನ ದೊರೆಯಲಿಲ್ಲ. ಅಂತಹ ಸಂದರ್ಭದಲ್ಲಿ ಕುರುಪತಿ ಕರ್ಣನನ್ನು ಗೆಳೆಯನನ್ನಾಗಿ ಸ್ವೀಕರಿಸಿ ಅಂಗದ ರಾಜ್ಯದ ಅಧಿಪತಿಯನ್ನಾಗಿಸುತ್ತಾನೆ. ಆತನಿಗೆ ಒಂದು ಸ್ಥಾನ ಗೌರವವನ್ನು ದೊರಕಿಸಿಕೊಡುತ್ತಾನೆ. ಈ ಕಾರಣಗಳಿಂದ ದುರ್ಯೋಧನನೇ ತನಗೆ ಒಡೆಯ, ಆತನ ಹಗೆಗಳು ತನಗೂ ಹಗೆಗಳೇ, ಆತನ ಅಭಿಮಾನ ತನ್ನ ಅಭಿಮಾನ, ದುರ್ಯೋಧನನ ಹಾದಿಯನ್ನೇ ಅನುಸರಿಸುತ್ತೇನೆ, ಯುದ್ಧದಲ್ಲಿ ನಿಜವಾದ ಪರಾಕ್ರಮ ಶ್ರೇಷ್ಠತೆಯನ್ನು ತೋರಿಸುತ್ತೇನೆ ಎನ್ನುವುದು ಕರ್ಣನ ಜಾಯಮಾನಕ್ಕೆ ಸರಿಯಾಗಿಯೇ ಇದೆ. ಕೌರವನು ತನಗೆ ಮಾಡಿದ ಉಪಕಾರವನ್ನು ಯುದ್ಧರಂಗದಲ್ಲಿ ತೀರಿಸುತ್ತೇನೆ, ತಮ್ಮಂದಿರನ್ನು ನೋಯಿಸದೆ ಸೈನ್ಯ ಬಲವನ್ನು ಮಾರಿಗೆ ಔತಣವನ್ನಾಗಿ ನೀಡಿ ಅನ್ನದಾತನ ಋಣವನ್ನು ಮುಗಿಸಿ ಶರೀರವನ್ನು ತ್ಯಜಿಸುತ್ತೇನೆ ಎಂಬ ಕರ್ಣನ ಮಾತು ಆತನ ಸ್ವಾಮಿಭಕ್ತಿಗೆ ಸಾಕ್ಷಿಯಾಗಿದೆ. ಸ್ಥಾನ, ಗೌರವ ಹಾಗೂ ಕೀರ್ತಿ ದೊರಕಿಸಿಕೊಟ್ಟ ಒಡೆಯನಿಗೆ ಪ್ರಾಣವನ್ನು ಸಮರ್ಪಿಸುವುದು ಧರ್ಮವೇ ಆಗಿದೆ ಎಂಬ ಕರ್ಣನ ನಿರ್ಧಾರ ಸರಿಯಾಗಿದೆ. ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಮೊದಲನೇ ಪ್ರಶ್ನೆ, ರವಿಸುತನ ಕಿವಿಯಲಿ ಬಿತ್ತಿದನು ಭಯವ. ಆಯ್ಕೆ: ಈ ಸಾಲನ್ನು ಕುಮಾರವ್ಯಾಸ ವಿರಚಿತ ಕರ್ಣಾಟ ಭಾರತ ಕಥಾಮಂಜರಿ ಕಾವ್ಯದ ಉದ್ಯೋಗ ಪರ್ವದಿಂದ ಆರಿಸಿಕೊಳ್ಳಲಾದ ಕೌರವೇಂದ್ರನ ಕೊಂದೆ ನೀನು ಎಂಬ ಪದ್ಯಪಾಠದಿಂದ ಆರಿಸಿಕೊಳ್ಳಲಾಗಿದೆ.
ಸಂದರ್ಭ: ಕೃಷ್ಣನು ಕರ್ಣನಿಗೆ ನಿನ್ನಲ್ಲೂ ಯಾದವರು ಮತ್ತು ಕೌರವರಲ್ಲೂ ವಂಶಗೌರವದಲ್ಲಿ ಮೊದಲೆರಡಿಲ್ಲ ನಿನ್ನಾಣೆ. ವಾಸ್ತವವಾಗಿ ಈ ಭೂಮಿಯ ಒಡೆಯ ನೀನು, ಆದರೆ ನಿನಗೆ ಅದು ತಿಳಿದಿಲ್ಲ ಎಂದು ಹೇಳಿದ ಸಂದರ್ಭದಲ್ಲಿ ಕವಿ ಕುಮಾರವ್ಯಾಸನು ಓದುಗರಿಗೆ ಈ ಮೇಲಿನ ಸಾಲನ್ನು ಹೇಳಿದನು. ಸ್ವಾರಸ್ಯ: ಶ್ರೀಕೃಷ್ಣನು ಭೇದೋಪಾಯದಿಂದ ಕೌರವರ ಬಲವನ್ನು ಕುಗ್ಗಿಸುವ ತಂತ್ರವನ್ನು ಇಲ್ಲಿ ಕಾಣಬಹುದು. ಎರಡನೆಯ ಪ್ರಶ್ನೆ, ಬಾಯ್ದಂಬುಲಕ್ಕೆ ಕೈಯಾನುವರೆ. ಆಯ್ಕೆ: ಈ ಸಾಲನ್ನು ಕುಮಾರವ್ಯಾಸ ವಿರಚಿತ ಕರ್ನಾಟ ಭಾರತ ಕಥಾಮಂಜರಿ ಕಾವ್ಯದ ಉದ್ಯೋಗ ಪರ್ವದಿಂದ ಆರಿಸಿಕೊಳ್ಳಲಾದ ಕೌರವೇಂದ್ರನ ಕೊಂದೆ ನೀನು ಎಂಬ ಪದ್ಯಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಕೃಷ್ಣನು ಕರ್ಣನಿಗೆ ನಿನಗೆ ಹಸ್ತಿನಾಪುರದ ರಾಜ್ಯವನ್ನು ಒಪ್ಪಿಸುವೆ, ಪಾಂಡವರು ಮತ್ತು ಕೌರವರು ನಿನ್ನ ಗದ್ದುಗೆಯನ್ನು ಸಂತೋಷದಿಂದ ಓಲೈಸುವರು. ಆ ಎರಡೂ ಸಂತತಿಯವರು ನಿನ್ನ ಸೇವಕರಾಗುವರು. ಇದನ್ನು ಒಪ್ಪಿಕೊಳ್ಳದೆ ದುರ್ಯೋಧನನ ಎಂಜಲಿಗೆ ಕೈಚಾಚುವುದು ಸರಿಯೇ ಎಂಬರ್ಥದಲ್ಲಿ ಹೇಳಿ ಅವನಿಗೆ ಆಮಿಷಗಳನ್ನು ಒಡ್ಡುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ಸ್ವಾರಸ್ಯ: ಸೇವಕರು ಒಡೆಯರ ಎಂಜಲಿಗೆ ಕೈಚಾಚುವ ಸಹಜ ಸ್ಥಿತಿಯನ್ನು ಈ ಮೇಲಿನ ಮಾತು ಸಮರ್ಥಿಸುತ್ತದೆ. ಮುಂದಿನ ಪ್ರಶ್ನೆ, ಜೀಯ ಹಸಾದವೆಂಬುದು ಕಷ್ಟ. ಆಯ್ಕೆ: ಈ ಸಾಲನ್ನು ಕುಮಾರವ್ಯಾಸ ವಿರಚಿತ ಕರ್ನಾಟ ಭಾರತ ಕಥಾಮಂಜರಿ ಕಾವ್ಯದ ಉದ್ಯೋಗ ಪರ್ವದಿಂದ ಆರಿಸಿಕೊಳ್ಳಲಾದ ಕೌರವೇಂದ್ರನ ಕೊಂದೆ ನೀನು ಎಂಬ ಪದ್ಯಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಕೃಷ್ಣ ಕರ್ಣನಿಗೆ ಎಲೈ ಕರ್ಣನೇ, ನಿನ್ನ ಎಡಭಾಗದಲ್ಲಿ ಕೌರವೇಂದ್ರನ ಸಮೂಹ, ಬಲಭಾಗದಲ್ಲಿ ಪಾಂಡವರ ಸಮೂಹ. ಇವರಷ್ಟೇ ಅಲ್ಲದೆ ಮಾದ್ರ, ಮಾಗಧ ಮತ್ತು ಯಾದವಾದಿಗಳ ನಡುವೆ ನೀನು ಒಡ್ಡೋಲಗದಲ್ಲಿ ಚಕ್ರವರ್ತಿಯಾಗಿ ಶೋಭಿಸುವ ವಿಲಾಸವನ್ನು ಬಿಟ್ಟು ಕುರುಪತಿಗೆ ನುಡಿಸಲು ಪ್ರಭು ಅಪ್ಪಣೆ ಎಂದು ಹೇಳುವುದು ನಿನ್ನ ಘನತೆಗೆ ತಕ್ಕುದಲ್ಲ ಎಂದು ಹೇಳುತ್ತಾ ಅವನಿಗೆ ಆಮಿಷಗಳನ್ನು ಒಡ್ಡುವ ಸಂದರ್ಭದಲ್ಲಿ ಈ ಮೇಲಿನ ಸಾಲು ಬಂದಿದೆ. ಸ್ವಾರಸ್ಯ: ಅರಸನಾಗುವ ಅರ್ಹತೆಯುಳ್ಳ ಕರ್ಣನು ಸೇವಕನಂತೆ ನಡೆದುಕೊಳ್ಳುವುದು ಸರಿಕಾಣದು ಎಂಬ ಮಾತು ಔಚಿತ್ಯಪೂರ್ಣವಾಗಿದೆ. ಮುಂದಿನ ವಾಕ್ಯ, ನಿನ್ನಪದೆಸೆಯ ಬಯಸುವನಲ್ಲ.
ಆಯ್ಕೆ: ಈ ಸಾಲನ್ನು ಕುಮಾರವ್ಯಾಸ ವಿರಚಿತ ಕರ್ನಾಟ ಭಾರತ ಕಥಾಮಂಜರಿ ಕಾವ್ಯದ ಉದ್ಯೋಗ ಪರ್ವದಿಂದ ಆರಿಸಿಕೊಳ್ಳಲಾದ ಕೌರವೇಂದ್ರನ ಕೊಂದೆ ನೀನು ಎಂಬ ಪದ್ಯಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಕೃಷ್ಣ ಕರ್ಣನಿಗೆ ಏನು ಹೇಳೈ ಕರ್ಣ ನಿನ್ನ ಮನೋವ್ಯಥೆ, ಕುಂತಿಪುತ್ರರಿಂದ ಸೇವೆ ಮಾಡಿಸಿಕೊಳ್ಳುವುದು ಸೇರದೆ ನಿನಗೆ? ನನ್ನಾಣೆಗೂ ನಿನಗೆ ಯಾವುದೇ ರೀತಿಯ ಹಾನಿ ಇರಲಿಲ್ಲ. ಮಾತನಾಡು, ಮೌನವೇತಕ್ಕೆ, ಮರಳುತನ ಬೇಡ. ನಾನು ನಿನಗೆ ಕೆಟ್ಟದ್ದನ್ನು ಬಯಸುವವನಲ್ಲ ಎಂದು ಅಭಯಹಸ್ತ ನೀಡುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ಸ್ವಾರಸ್ಯ: ನಿನ್ನ ಹಿತವನ್ನೇ ಬಯಸುವವನು ತಾನು ಎಂದು ಕೃಷ್ಣ ತನ್ನ ಮಾತುಗಳನ್ನು ಸಮರ್ಥಿಸಿಕೊಳ್ಳುತ್ತಾನೆ. ಮುಂದಿನ ವಾಕ್ಯ: ಮಾರಿಗೌತಣವಾಯಿತು ನಾಳಿನ ಭಾರತವು. ಆಯ್ಕೆ: ಈ ಸಾಲನ್ನು ಕುಮಾರವ್ಯಾಸ ವಿರಚಿತ ಕರ್ನಾಟ ಭಾರತ ಕಥಾಮಂಜರಿ ಕಾವ್ಯದ ಉದ್ಯೋಗ ಪರ್ವದಿಂದ ಆರಿಸಿಕೊಳ್ಳಲಾದ ಕೌರವೇಂದ್ರನ ಕೊಂದೆ ನೀನು ಎಂಬ ಪದ್ಯಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕರ್ಣನು ಕೃಷ್ಣನಿಗೆ ಹೇಳಿದನು. ಸಂದರ್ಭ: ನಾಳೆ ನಡೆಯಲಿರುವ ಮಹಾಭಾರತ ಯುದ್ಧ ಮಾರಿಗೌತಣವಾಗಲಿದೆ. ಒಡೆಯನ ಋಣ ತೀರಿಸಲು ಯುದ್ಧದಲ್ಲಿ ಸುಭಟಕೋಟಿಯನ್ನು ನಾಶ ಮಾಡುವೆನು. ಒಡೆಯನಿಗಾಗಿ ನಾನು ಹೋರಾಡಿ ಸಾಯುವೆನು. ಆದರೆ ಸೂರ್ಯನಾಣೆಗೂ ನಿನ್ನಯ ವೀರರೈವರ ನೋಯಿಸೆನು ಎಂದು ಹೇಳಿದನು. ಯುದ್ಧದ ಬಗ್ಗೆ ತನ್ನ ನಿರ್ಣಯವನ್ನು ಕೃಷ್ಣನ ಬಳಿ ಕರ್ಣ ಅರುಹುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ಸ್ವಾರಸ್ಯ: ಕುರುಕ್ಷೇತ್ರ ಯುದ್ಧದ ಭೀಕರತೆಯಿಂದಾಗಬಹುದಾದ ಅಪಾರ ಸಾವು ನೋವನ್ನು ಈ ಮಾತು ಸೂಚಿಸುತ್ತದೆ. ಮುಂದಿನ ಭಾಗ, ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಮೊದಲನೆಯ ಪ್ರಶ್ನೆ, ರಾಜೀವಸಖ ಎಂದರೆ ಡ್ಯಾಶ್ ಎಂದು ಅರ್ಥ. ಉತ್ತರ: ಸೂರ್ಯ. ಎರಡನೇ ವಾಕ್ಯ, ಗದುಗಿನ ಭಾರತವು ಡ್ಯಾಶ್ ಷಟ್ಪದಿಯಲ್ಲಿ ರಚಿತವಾಗಿದೆ. ಉತ್ತರ: ಭಾಮಿನಿ. ಮೂರನೆಯ ವಾಕ್ಯ, ಅಶ್ವಿನಿ ದೇವತೆಗಳ ವರಬಲದಿಂದ ಡ್ಯಾಶ್ ಜನಿಸಿದರು. ಉತ್ತರ: ನಕುಲ ಸಹದೇವರು.
ನಾಲ್ಕನೇ ಪ್ರಶ್ನೆ, ಕರ್ಣನು ಡ್ಯಾಶ್ ಅನುಗ್ರಹದಿಂದ ಜನಿಸಿದನು. ಉತ್ತರ ಸೂರ್ಯನ. ಐದನೇ ಪ್ರಶ್ನೆ, ಗದುಗಿನ ಸಮೀಪದ ಡ್ಯಾಶ್ ಕುಮಾರವ್ಯಾಸನು ಹುಟ್ಟಿದ ಸ್ಥಳ. ಉತ್ತರ ಕೋಳಿವಾಡ. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.